ಪತ್ರಕರ್ತರಾಗಲಿ ಯಾವರೇ ಲೇಖಕರಾಗಲಿ ತೀರಾ ಕ್ಷುದ್ರ ರಂಜನೆಗಾಗಿ ಇಡೀ ರಂಗಕ್ಕೆ ಅವಮಾನ ಆಗುವ ರೀತಿಯಲ್ಲಿ ಮಾಡಬಾರ್ದು.
ನಾವು ಕಾನೂನು ಸಮಾಲೋಚನೆ ಮಾಡ್ತಾ ಇದ್ದೇವೆ, ಅದನ್ನು ಮಾಡ್ತೇವೆ ಎಂಬುದು ಖಚಿತವೇ. ನಿಮ್ಗೆ ಬೇಕು ಅಂತಾದರೆ ಇದನ್ನು ವಾರ್ನಿಂಗ್ ಆಗಿ ತಗೊಳ್ಬೋದು. ಅಥವಾ ನಾಳೆ ವಿಶ್ವೇಶ್ವರ ಭಟ್ರ ಬಗ್ಗೆ ಒಬ್ಬೊಬ್ಬ ಕಲಾವಿದ ಒಂದೊಂದು ಹೇಳಲಿಕ್ಕೆ ತೊಡಗುತ್ತಾನೆ, ಅದು ವಿಡಿಯೋ ಕ್ಲಿಪ್ ಆಗಿ ವೈರಲ್ ಆಗ್ತದೆ. ಇದು ಬೇಕಾ?
ಇದು ಆರಂಭವಾದದ್ದು ಒಬ್ಬ ವ್ಯಕ್ತಿಯ ಮೇಲಿನ ಪ್ರಶ್ನೆಯಿಂದ. ಅದಕ್ಕೆ ನಾನು ಅಲ್ಲಿಂದ ಇಲ್ಲಿವರೆಗೆ ಒಂದೇ ಒಂದು ಪ್ರತಿಕ್ರಿಯೆಯನ್ನು ನೇರವಾಗಿ ಅವರಿಗೆ ಬರೆದಿದ್ದೇನೆ. ನನಗೆ ಇದು ಏನು, ಯಾಕೆ ನಿಮಗೆ ನನ್ನ ಹೆಸರು ನೆನಪಾಯಿತು ಅಂತಲೇ ಗೊತ್ತಾಗಲಿಲ್ಲ ಅಂತ. ಅದನ್ನು ಪುನಃ ಪುನಃ ನಾನು ವಿವರಿಸಲಿಕ್ಕೆ ಹೋಗುವುದಿಲ್ಲ. ಆಮೇಲೆ ಅದು ಎಲ್ಲೆಲ್ಲಿ ಹೋಗಿ ಕೆಲವು ಲೇಖಕರು ಕೂಡ Talamaddale ಕ್ಷೇತ್ರವೇ ಏನೋ ಇಡೀ ಹಾಳಾಗಿದೆ, ಕಡೆಗೆ ಐಟಮ್ ಡ್ಯಾನ್ಸು ಇದೆಲ್ಲ ಬಂದದ್ರಿಂದ ಹೇಳಬೇಕಾಗಿ ಬಂತು. Talamaddale ಕಲಾವಿದರು, Talamaddale ರಂಗ ವಿಮರ್ಶೆಗೆ ತೆರೆದುಕೊಂಡಿದೆ, ನಾವು ವಿಮರ್ಶೆನ ಒಪ್ತೇವೆ ಅಂತ ಹಾಗೆ ಹೇಳುವುದು ಕೂಡ ಈಗ ಅಪಾಲಜೆಟಿಕ್ ಆಗ್ತದೆ. ನಾವು ವಿಮರ್ಶೆ ಒಪ್ತೇವೆ ಅಂದರೆ ಏನು, ಒಪ್ಪುವುದೇ ಇಲ್ಲ. ನಾನೇ ಆ ಕ್ಷೇತ್ರದಲ್ಲಿ ಸಣ್ಣ ರೂಪದಲ್ಲಿ ವಿಮರ್ಶೆ ಮತ್ತು ಕಲೆಯಲ್ಲಿ ಕೆಲಸ ಮಾಡಿದ್ದೇನೆ. ದೊಡ್ಡ ವಿದ್ವಾಂಸರು, ದೊಡ್ಡ ಕಲಾವಿದರನ್ನೆಲ್ಲ ಬಿಡಿ, ನಾವು ಕಳೆದ 60-70 ವರ್ಷಗಳಿಂದ ಇದರ ಕಾರ್ಯಕರ್ತನಾಗಿ ದುಡಿದು ಯಕ್ಷಗಾನದ ನನ್ನ ದೀರ್ಘವಾದ ಯಾನದಲ್ಲಿ ತುಂಬ ಇಡೀ ರಂಗದ ಮೇಲೆ ಒಂದು ಬಂದಿರುವ ಕಮಂಡ ದುಃಖಕರವಾದ ಒಂದು ಸನ್ನಿವೇಶದಲ್ಲಿ ನಾವು ಪ್ರತಿಕ್ರಿಯೆ ಮಾಡ್ತಾ ಇದ್ದೇವೆ. ಬರೆದಿರುವ ಸಂಪಾದಕರ ಬಗ್ಗೆ ಬೇಕಾದಷ್ಟು ನಮ್ಮಲ್ಲಿ ಫೈಲೇ ನಮ್ಮ ಸ್ನೇಹಿತರು ಸಿದ್ಧಪಡಿಸಿದ್ದಾರೆ. ಅವರ ಭಾಷೆಯಲ್ಲಿಯೂ ಅದೇ ರೀತಿಯಲ್ಲಿ ನಾವು ಮಾತಾಡ್ಬೋದು. ನಮಗೆ ಅದು ಬರುವುದಿಲ್ಲ ಅಂತಲ್ಲ, ಆದರೆ ನಾವು ಅದಕ್ಕೆ ತಯಾರಿಲ್ಲ. We won't do that. ಈ ಬಗ್ಗೆ ಇದನ್ನು ಮುಗಿಸಿ ಸೌಹಾರ್ದವಾಗಿ ಅದು ಮುಗಿಸಬೇಕಾದ್ರೆ ಈಗ ಅವರು ಬರೆದಿರುವ ರೀತಿಯನ್ನು ನಾನು ಪುನಃ ಪುನಃ ಹೇಳುವುದಿಲ್ಲ, ನಮಗೆಲ್ಲ ಗೊತ್ತುಂಟು, ಕ್ಷಮೆ ಕೇಳಲೇಬೇಕು. ಇಲ್ಲದಿದ್ದರೆ we have the option, legal option ಖಂಡಿತ ಇದ್ದೇ ಇದೆ ನಮಗೆ. ವೈಯಕ್ತಿಕವಾಗಿಯೂ ಸಾಮೂಹಿಕವಾಗಿ ಈ ರಂಗದ ಬಗ್ಗೆ ಮತ್ತು ವ್ಯಕ್ತಿಗಳ ಬಗ್ಗೆ ಅವರು ಬರೆದಿರುವ ಬಗ್ಗೆ ಇದಕ್ಕಾಗಿ ನಾವೇನಾದರೂ ಮಾಡಲೇಬೇಕು, ನಮ್ಮ ಡ್ಯೂಟಿ. ಅನೇಕ ಅನೇಕ ಹಿರಿಯ ಕಲಾವಿದರು ನೂರಾರು ವರ್ಷಗಳಿಂದ ಬೆಳೆಸಿರುವ ರಂಗದಲ್ಲಿ ನಾವಿದ್ದೇವೆ. ನಾವು ಯಾರು, ನಾವಿರ್ತೇವೆ, ಹೋಗ್ತೇವೆ, ನಾಳೆ ಇದು ರಂಗ ಬೆಳಿಬೇಕು. ವಿಮರ್ಶೆ ಅನ್ನೋದು ನಾನು ಈಗಾಗಲೇ ಒಬ್ಬರಿಗೆ ವೈಯಕ್ತಿಕ ಬರೆದ ಹಾಗೆ ಪ್ರೂನಿಂಗ್ ಆಗಬೇಕು. ತೋಟವನ್ನು ಪ್ರೂನ್ ಮಾಡಿ ಕಟ್ ಮಾಡೋದು ಕೃಷಿಕನು ತುಂಡು ಮಾಡ್ತಾನೆ, ಆದರೆ ಕತ್ತಿ ತೆಗೆದು ತೆಂಗಿನ ಮರವನ್ನೇ ಕಡಿಯುವುದಲ್ಲ, ಧ್ವಂಸ ಮಾಡುವುದಲ್ಲ. ಇದರ ಒಳ್ಳೆಯ ಬೆಳವಣಿಗೆ ಬೇಕಾದ ವಿಮರ್ಶೆ ಸದಾ ಸರ್ವದಾ ಸ್ವಾಗತಾರ್ಹ. ನಾನೇ ನೂರಾರು ಲೇಖನ Talamaddale ಮೇಲೆ ಬರೆದಿದ್ದೇನೆ. ಒಬ್ಬ ಪರ್ಫಾರ್ಮಿಂಗ್ ಆರ್ಟಿಸ್ಟ್ ಮತ್ತು ಕ್ರಿಟಿಕ್ ಆಗಿ ಆ ದ್ವಂದ್ವವನ್ನು ವೈರಿಸುವ ನಾನು ಕೂಡ ಅನುಭವಿಸಿದ್ದೇನೆ, ಆದರೂ ಖಂಡಿತವಾಗಿ ಬರೆದಿದ್ದೇನೆ. ಅದನ್ನು ಕೆಲವರು ಒಪ್ಪಬಹುದು, ಒಪ್ಪದಿರ್ಬೋದು. ಆದರೆ ಸ್ಲ್ಯಾಂಡರ್ ಅನ್ನೋ ಮಾತು ಇವರಿಗೆ ಎಲ್ಲಿಯೂ ಬರಲಿಲ್ಲ.
ಪತ್ರಕರ್ತರಾಗಲಿ ಯಾವರೇ ಲೇಖಕರಾಗಲಿ ತೀರಾ ಕ್ಷುದ್ರ ರಂಜನೆಗಾಗಿ ಇಡೀ ರಂಗಕ್ಕೆ ಅವಮಾನ ಆಗುವ ರೀತಿಯಲ್ಲಿ ಮಾಡಬಾರ್ದು.
ಮಾಡೋದನ್ನು ನಾವು ಕಾನೂನು ಸಮಾಲೋಚನೆ ಮಾಡ್ತಾ ಇದ್ದೇವೆ, ಅದನ್ನು ಮಾಡ್ತೇವೆ ಎಂಬುದು ಖಚಿತ. ನಿಮ್ಗೆ ಬೇಕು ಅಂತಾದರೆ ಇದನ್ನು ವಾರ್ನಿಂಗ್ ಆಗಿ ತಗೊಳ್ಬೋದು, ಅಥವಾ ನಮ್ಮ ಅದು ವಾರ್ನಿಂಗ್ ಅಲ್ಲ. ಮಾತಾಡ್ತಾ ಇರುವಾಗ ಆಕ್ರೋಶದಿಂದ ಟೋನ್ ಬದಲಾಗಿರ್ಬೋದು, ಬಿಟ್ಟರೆ ಇದು ನಿಮ್ಮನ್ನು ವಾರ್ನ್ ಮಾಡಲಿಕ್ಕೆ ಅಂತ ನಾವು ಹೇಳ್ತಾ ಇಲ್ಲ. ಇದು ಆಗಬಾರದು ಎಂಬುದರಿಂದ ನಾನು ಹೇಳ್ತಾ, ಅದಕ್ಕೆ ಮುಂದೆ ಆಗದಿರಲಿ ಎಂಬ ಹಾರೈಕೆಯಿಂದ ನಾನು ಹೇಳ್ತಾ ಇರೋದು. ನಾವು ಕೇಸ್ ಫೈಲ್ ಮಾಡೋದು ಅಲ್ಲ. ಪತ್ರಿಕೆ ಮತ್ತು ಕಲಾವಿದರ ಸಂಬಂಧ ಊರ್ಜಿತವಾಗಿರಲಿ. ನನ್ನಲ್ಲೂ ಉಂಟು, ಈಗ ನಿಮಗೆಲ್ಲ ಗೊತ್ತಿದ್ದದ್ದೇ. ನಾವು ಸಂಗ್ರಹ ಮಾಡೋದೇ ಅಲ್ಲ, ಈಗ ಅವರ ಎದುರಿನಲ್ಲಿ ವ್ಯಕ್ತಿನಿಷ್ಠವಾಗಿ ಅವರ ವೃತ್ತಿಯಲ್ಲಿ ಮಾಡಿದಂತಹ ಕೃತ್ಯದಿಂದ ಅವರ ಮೇಲೆ ಫೈಲ್ ಆದ ಕೇಸುಗಳು, ಅವರ ಮೇಲೆ ಬಂದ ಅಪವಾದಗಳು, ಅವರ ಮೇಲೆ ಬಂದ ವಿಮರ್ಶೆಗಳು, ಇದನ್ನು ನಾನು ಹೇಳ್ತಾ ಹೋದರೆ ಈಗ ಪತ್ರಕರ್ತನ ಧರ್ಮವನ್ನು ಮೀರಿ ಪತ್ರವನ್ನು ಲೇಖನವನ್ನು ಬಳಸಬಹುದು ಅಂತಾದರೆ ಜಸ್ಟ್ ಊಹೆ ಮಾಡಿ, ಕಲಾವಿದನ ಧರ್ಮವನ್ನು ಮೀರಿ ರಂಗವನ್ನು ಕಲಾವಿದ ಬಳಸಲಿಕ್ಕೆ ತೊಡಗಿದರೆ ನಾಳೆ ವಿಶ್ವೇಶ್ವರ ಭಟ್ರ ಬಗ್ಗೆ ಒಬ್ಬೊಬ್ಬ ಕಲಾವಿದ ಒಂದೊಂದು ಹೇಳಲಿಕ್ಕೆ ತೊಡಗುತ್ತಾನೆ, ಅದು ವಿಡಿಯೋ ಕ್ಲಿಪ್ ಆಗಿ ವೈರಲ್ ಆಗ್ತದೆ. ಇದು ಬೇಕಾ? ಕಲಾವಿದನನ್ನು ತೇಜೋವಧೆ ಮಾಡಲಿಕ್ಕೆ ಪತ್ರಿಕೆ ಬಳಸುವುದು, ನಾವು ರಂಗವನ್ನು ವಿಶ್ವೇಶ್ವರ ಭಟ್ರನ್ನು ವಿಶ್ವವಾಣಿಯನ್ನು ತೇಜೋವಧೆ ಮಾಡಲಿಕ್ಕೆ ಅಸಾಧ್ಯ ಏನೂ ಅಲ್ಲ, ಅದು ಸರಿ ಅಂತಲ್ಲ, ಬಟ್ ಅದು ಪಾಸಿಬಲ್ ಈ ರಂಗದಲ್ಲಿ. ಇದು ವಾರ್ನಿಂಗ್ ಅಲ್ಲ, ಇದು ಆಗುತ್ತದೆ. ನನ್ನ ಒಬ್ಬನ ಕಂಟ್ರೋಲಲ್ಲಿ ಇದಿಲ್ಲ ಈ ಫೀಲ್ಡ್. ಕಲಾವಿದನಾದವನಿಗೆ ನಮಗೆ ಆದರ್ಶರಾದಂತಹ ಒಂದು ಅಭಿಮಾನಾಸ್ಪದವಾದಂಥ ಕಲಾವಿದನಿಗೆ ಹೀಗೆ ಹೇಳಿದ್ದಕ್ಕೆ ನಾನು ಪ್ರತಿಕ್ರಿಯಿಸಬೇಕು ಅಂತ ಈ ರಂಗವನ್ನು ಆಯ್ಕೆ ಮಾಡಿಕೊಳ್ತಾನೆ, ಅಲ್ಲಿ ಹೇಳ್ತಾನೆ. ಅದು ನಾಳೆ ಯಾರು ಯೂಟ್ಯೂಬಲ್ಲಿ ಅದು ವೈರಲ್ ಮಾಡ್ತಾರೆ, ಬರಬೇಕಾ? ಆದ್ದರಿಂದ ನಾನು ಹೇಳಿದ್ದೆ ಅದನ್ನು ಇಲ್ಲಿಗೆ ಮುಗಿಸುವುದಕ್ಕಾಗಿ ಒಂದು ಸೌಹೃದ ಸಂಬಂಧ. ಇದನ್ನು ಈಗ ಅಭಿಮಾನಕ್ಕೆ ಪೆಟ್ಟಾಗಿದೆ, ಆ ಕಾರಣದಿಂದ ಸಮಷ್ಟಿಯಿಂದ ಎಲ್ಲರಿಗೂ ಗೊತ್ತಾಗುವ ಹಾಗೆ ಇದನ್ನು ಇಲ್ಲಿ ಮುಗಿಸ್ತೇವೆ ಅಂತ ಒಂದು ಕ್ಷಮೆ ಕೇಳಿ ನಾವು ಇದನ್ನು ಮುಂದುವರಿಸುವುದಕ್ಕೆ ಬಯಸುವುದಿಲ್ಲ. ಆ ಒಳ್ಳೆ ಬೆಳವಣಿಗೆ ಈ ಪತ್ರಿಕಾಗೋಷ್ಠಿ ಕಾರಣವಾಗಲಿ ಅಂತ ನಿಮ್ಮನ್ನಿಟ್ಟುಕೊಂಡು ಅವರಲ್ಲಿ ನಾವು ವಿನಂತಿ ಮಾಡ್ತಾ ಇರುವುದು.
ಹಚ್ಚಿಕೊಂಡವರು, ಮಾತನ್ನು ಬೆಳೆಸುವವರು, ಅರ್ಥಧಾರಿಗಳು ಅಂತಂದರೆ ಅದೇ ಇರೋದು. ನೋಡಿ, ದೇಶದಲ್ಲಿ ಮಾತನ್ನು ಬೆಳೆಸುವ ಬಗ್ಗೆ ಎಷ್ಟು ವಿಧವಾದ ಪ್ರಯತ್ನಗಳು ನಡೀತಾ ಇವೆ ಅಂತ. ಬಹಳ ಪ್ರಯತ್ನಗಳು ಹಿಂದೆ ನಡೀತಾ ಇದ್ದವು, ಈಗ ಅವೆಲ್ಲ ಇಲ್ಲ. ಇವತ್ತು ಕಾವ್ಯ ವ್ಯಾಖ್ಯಾನ ಇಲ್ಲ, ಗಮಕ ವ್ಯಾಖ್ಯಾನ ಕಡಿಮೆ ಆಗಿದೆ. ಕಾವ್ಯ ಕಮ್ಮಟಗಳು ತೀರಾ ಅಪರೂಪಕ್ಕೆ ಆಗ್ತಾ ಇವೆ. ಆದರೆ ಈ 4 ಜಿಲ್ಲೆಗಳಲ್ಲಿ ಒಂದು ಜ್ವಲಂತವಾದ ಕಾವ್ಯಶಾಲೆ, ಕಾವ್ಯ ಕಮ್ಮಟ ಅಂತ Talamaddale. ಆದ್ದರಿಂದ ನಾವು ಮಾತನ್ನು ಹಚ್ಚಿಕೊಂಡವರು, ಮಾತನ್ನು ನೆಚ್ಚಿಕೊಂಡವರು, ಮಾತನ್ನು ಮೆಚ್ಚಿಕೊಂಡವರು, ಮೆಚ್ಚುವ ಮಾತಾಡೋದು ನಮ್ಮ ವ್ರತ ಅಂತ ನಾವು ತಿಳ್ಕೊಂಡವರು. ನಮ್ಮ ಮಾತನ್ನೇ ಗೇಲಿ ಮಾಡಿದರೆ ವಿಮರ್ಶೆ ಮಾಡಿ, ವಿಮರ್ಶೆಯನ್ನು ನಾವು ಆದರದಿಂದ ಸ್ವೀಕಾರ ಮಾಡ್ತೇವೆ. ನಮ್ಮ ಮಾತನ್ನೇ ಗೇಲಿ ಮಾಡಿದರೆ ನಮ್ಮ ಮುಖಕ್ಕೆ ಮಸಿ ಬಳಿದು ಕನ್ನಡಿ ತೋರಿಸಿದ ಹಾಗಲ್ವಾ? ಈ ಒಂದು ಚಟುವಟಿಕೆಯನ್ನು ಯಾರಾದರೂ ಸಮರ್ಥನೆ ಮಾಡಲಿಕ್ಕಾಗ್ತದ? ಇದು ಅನಾಗರಿಕ, ಇದು ಖಂಡನೀಯ.
ಆದ್ದರಿಂದ ಅವರು ಸಂಪಾದಕರು ಯಾರೇ ಆಗಲಿ ಅವರು ಕ್ಷಮೆ ಕೇಳಬೇಕು. ನೇರವಾಗಿ ನಮ್ಮಲ್ಲಿ ಕ್ಷಮೆ ಕೇಳಬೇಕು ಅಂತಿಲ್ಲ, ಸರಸ್ವತಿಯ ಕ್ಷಮೆ ಕೇಳಿದ್ರೆ ಸಾಕು.